ಯಜಮಾನ ಪ್ರಾರ್ಥನೆ ಸರ್ವ ಪ್ರಾರ್ಥನೆ. ಸ್ವಾಮಿ ಅಜ್ಜ ಚಿತ್ತಲಿ ಬಾಲ್ ಮಹಾಗಣಟಿ ಮಲ್ಲ ಮಹಾಗಣಪತಿ ದೇವರನ್ನ ಧರ್ಮಗೆ ದುಂಬುದಿ ಒಂದು ಜಲಾತುದು ನೆಲೈನ ಒಟ್ಟೆಪ್ಪೆಳ್ಳಾಲ್ತಿನ ಧರ್ಮನೇ ಬತ್ತೊಂದು ಸಾವಿರ ಸೀಮೆನೆ ಕಾತೊಂಬತ್ತಿನ ಪುರಾಲ್ದಪ್ಪ ರಾಜರಾಜೇಶ್ವರ ದೇವಿನ ಅಷ್ಟವಾದಗೆ ತರೆತಗ್ಗ ಒಂದು ಏಲ್ವೆರೆ ಸಿರಿಕುಲೊರಿಕುಮಾರನ ಸೂಕೆನು ತುವೊಂದು ತುಳುನಾಡ ಕಾರ್ಣಿಕ ಪುರುಷರು ಕೋಟಿ ಚೆನ್ನಯರನ ಸೂರ್ಯದ ವಾಮಗೆ ತರೆತಗ್ಗ ಒಂದು ಆ ಗ್ರಾಮ ತತ್ತಿ ಗ್ರಾಮದ ಪುಣ್ಯದ ಮಣ್ಣಗೆ ಬಣ್ಣಗ ಐಂದಾಲಡಪ್ಪೆ ದುರ್ಗಾ ಪರಮೇಶ್ವರನ ಚಿತ್ತಗೆ ಪೊರುಳ ಬಿಲಕ ಈ ಮನ್ನಡೆ ಗ್ರಾಮದ ಅಧಿಕಾರ ಮೇರೆ ಒಂದು ಬೈದಿನ ಮಹಾಲಿಂಗೇಶ್ವರ ದೇವರನ ಅಷ್ಟಪಾದಗೆ ತರೆತಗ್ಗ ಒಂದು ಒರಿಜುಮಾದಿ ಬಂಟನ ಬಂಗಾರದ ಗಿರುವಾಲ ದುಂಬುದಿ ಒಂದು ಈ ಜಾಗೆ ಮಣ್ಣದ ನಾಗದೇವರನ ಅಂತುಗೊಂತುನು ಬತ್ತೊಂದು ಮುಕಲ ಕುಟುಂಬಾಧಿಕಾರದ ನಾಗದೇವರನ ಚಿತ್ತಗೆ ಪೊರುಳ ಬಿಲಕ ಕುಟುಂಬದ ಸರ್ವಶಕ್ತಿಲೆಗಿಲ ತರೆತಗ್ಗ ಒಂದು ಈ ಮಣ್ಣಗಾವಡಿ ಸಂಸಾರಗಾವಡಿ ತತ್ತುಪೋಯಿನ ಹಿರಿಯ ಪಿರಿಯ ಆಕ್ಲೆ ನೆನವಾರಿಕೆ ಮಂತೊಂದು ಒಂಜಿ ರಾಜ್ಯಾನಂಕ್ ನೂಲುಪಾಲು ಗುತ್ತು ಬರ್ಕೆ ಬಲ್ಲಾಕ್ಲರ ಜಾತಿ ಪರಜಾತಿ ಸಂಸಾರ ಇಷ್ಟೇರು ಪೊದ್ವೆರ ನೆಡಾಬಲವಂತ ಒಂದು ಈ ಮಣ್ಣೆಡು ಗುತ್ತುಬಾರಗೆಲಗಳು ನಮ್ಮೊಂದು ಬೈದನ ಸಾರ್ಲ ಪಟ್ಟದ ಉಲ್ಲಾಡ ತರಬೇರಿ ಬಗ್ಗಾದ ಭಕ್ತಿದ ಪ್ರಾರ್ಥನೆ ಅಜ್ಜ ಅಜ್ಜ ಅನಾದಿ ಕಾಲದ ಕಟ್ಟೆ ಪೂರ್ವಕಾಲದ ಪದ್ಧತಿ ಧರ್ಮೆತ್ತಿನ ಮಣ್ಣು ನಾಗನಡೆ ಸರ್ಪಜಡ ವಿಷತ್ತಿನ ಮಣ್ಣಡೆ ಅಧರ್ಮೆಚ್ಚಾದು ಪೋಂಡು ಧರ್ಮ ಕೈ ನೀಟು ನಾ ಪೊರ್ತುದ ಕಾಲ ಅಧರ್ಮಲಿ ಪೋಡು ಧರ್ಮನುಗೆಂದಾರೆ ಬೋಡಾದು ಮಿತ್ತಮೇಗಿ ಲೋಕಡುಲ್ಲೇರು ಈಶ್ವರ ಪಾರ್ವತಿ ದೇವರು ಈಶ್ವರ ದೇವರನ ಶಾಪಾಪ್ಯ ಪಾರ್ವತಿನ ವರಬಲನ ಪತ್ತೊಂದು ಪಾಲೆದ ಪಾಪು ನೂಲಕೈ ಸಾಂಗಡ ಭೂಮಂಡಾಲ ಜತ್ತಿನ ಚಿತ್ತೈ ನನ್ನ ಮಿತ್ತ ಕೊಪ್ಪಡುಲ್ಲೇರು ಹೊರವನ ಓಡಿ ತೀರ್ಥ ಕೊಪ್ಪಡಪ್ಪೆ ಕೊರಪಲು ಮೈರೆ ಹೊರವನ ಓಡಿಗಿಲ ಕೊರಪರ ಮೈರೆಗಿಲ ಮೈಕೈ ಮಿಟ್ಟುದು ಆನಿದ ಕಾಲದ ಪೊಜಕೆ ಮಂತಿನ ಪೊರ್ತುದ ಕಾಲ ನನ್ನ ಒರ್ಮ ತಿಂಗೊಲ್ದ ಬಂಜಿದ ಬೇನೆ ಭೂಮಿ ಉಡುಪನ ಸಮಯ ಸಂದರ್ಭ ಶನಿವಾರ ಪುಟ್ಟಿನ ಬಾಲೆಗಿದಾನೆ ತನಿಯೇ ಪಂಪಿನ ನಾಮಾಂಕಿತ ಕೊಂಡಾಟ ಮಂತೊಂದು ಬತ್ತಿನ ಪೊರ್ತುದ ಕಾಲ ನನ್ನ ಅಪ್ಪೆರೆ ಎದೆ ಪೇರು ತಿನ್ಪುಣ ಆತು ಕೊಟ್ಟು ಅಪ್ಪೆ ತತ್ತು ಪೋಯಿರು ಅಮ್ಮೆರ ಒಂಜಿ ಪುಂಡಿ ಕೈನುಪ್ಪು ತಿನ್ಪುಣ ಆತು ಕೊಟ್ಟು ಅಮ್ಮೆಲ ಮುತ್ತು ಪೋಯಿರು ಅಪ್ಪೆಲಮ್ಮೆಲ ಮುತ್ತು ಪೋಯಿರು ನಮ್ಮ ಕೊಪ್ಪದ ಮಾಮಾರಿ ಅಡಕಲ್ಗೊಂದು ಸಾಂಕಂಡ ನನ್ನ ಮಾಮಾರಿ ಅಡಕಲ್ ಅಂತರಾದ ಪೋಪನ ಸಮಯದ ಕಾಲ ಕೊಪ್ಪಗೆ ಚೀರುಮುಳ್ಳದ ಬಲ್ಲೆಣ್ಣು ಪಾಡುಂಡ ಏಳು ಕಟ್ ಏಳು ಕರೆತ ಡೋಲನು ಒಂಜಿ ಕರೆಕ್ ಪಾರ್ದು ಸಾರ ಜನ ಮಾನಿ ಪೋಪಿನ ಸಾದಿಗೆ ಬತ್ತಿನ ಮಾಯ ಬಂಡಲ ತಪ್ಪ ಒಂದಜ್ಜ ನನ್ನ ಭೂಮಿಗೆ ಪೂರ್ಣ ವಾರೂಪಡಿತ್ತನ ಅವೇ ರೂಪಡು ಕೇಪುಲ್ದ ಬಲ್ಲೆ ಅರಂಗಿದುಕುಲ್ನ ಪೊರ್ತುದ ಕಾಲ ನನ್ನ ಎನ್ಸೂರ ಬೈಕೇರ್ದು ಬರುವ ಅಪ್ಪೆ ವೈರಕ್ಕೆ ಮಗಲ ಮಂಜಕ್ಕೆ ಮಗೆ ಚೆನ್ನಯ ಬೈದೆ ಅವಂಜಿ ಬಾಲೇರಿಯ ಹೊರತೂನ ತೆಲಿಪೆ ಹೊರತೂನ ಬುಲಿಪೆ ಶೆಟ್ಟಿ ಮಗೆ ಸೇನವೆನ ಬಂಟ ಮಗೆ ಬಾರಗೆನ ಮುದ್ದುಲ್ಲಾ ಕುಮರನ ಕೇನುನ ಪೊರ್ತುದ ಕಾಲ ಅಪ್ಪೆರೆಯಾನು ಶೆಟ್ಟಿ ಮಗೆ ಸೇನವೆಲತ್ತಿ ಬಂಟ ಮಗೆ ಬಾರಗೆಲತ್ತು ಮುದ್ದುಲ್ಲಾ ಕುಮರಲತ್ತಿ ಕಾಡ ಕೊರಗುಳ್ಳ ದಿಕ್ಕೇಂದು ಬಂಡೊಂಡರು ಭೂಮಿಗೆ ಪೂರ್ಣಗ ವಾರೂಪಡುಲ್ಲೆನ ಅವೇ ರೂಪಡು ಈ ಪೊರ್ತುಡುಲ್ಲಪ್ಪ ಇರ್ನೇದುರು ಬರ್ರೆ ಇಂಕ ಅಸಾಧ್ಯ ಅಂದ್ ಬಂಡೊಂಡರು ನನ್ನ ತರೆಟಿತ್ತಿನ ಗೊಂಪಾರ ನೀರು ಅಂಡಗರ್ವೆ ಅಂದ್ ಕೊರಿಯರು ತರೆಕ್ಕು ಗೊಂಪಾರು ಕೊರಿಯರು ಬಂಜಿನೆಲಿಕೆ ತೆಲಿಗಮ್ಮ ಅಂತ ಕೊರ್ದು ಎನ್ಸೂರ ಬರಿಕೆಗೆ ಬರ್ಪನ ಬಾಲೆಗೆ ಎನ್ನಗ ಬರಿದಾನೆ ಬಂದರಗಾನಕ್ಕೆ ಎನ್ನಗ ಸೋಮನಾಥ ದೇವರನ ಬಾಲೆಯನೆ ಸೋಮನ್ನ ಬರಿತ ಬಾಲೆ ಕದ್ರಿ ಮಂಜುನಾಥ ದೇವರನ ಮೂಲೆಯನ್ನ ಬಂಡೊಂಡರು ಎನ್ಸೂರ ಬರಿಕೆಗೆ ಬಲತ್ತ ಕಾರ್ಪಾಡಿಯರು ಊರಿಯರು ಉಂಗುಷ್ಟ ಅರಲ್ತರಜಿದೆ ಕಿದೆಟಿತ್ತನ ಗೊಡ್ಡು ಪೆತ್ತಲನು ಮಾತ ಕಂಜಿಪಾಡಪಾಯ ಜಾಲ್ಡು ತುಪ್ಪೆ ಇಲ್ಲದೊಲೆ ಪಣವು ಬಂಗಾರ ಉರ್ಕಾರ್ನ ಮಾಯಬಂಡಲ ತಪ್ಪ ಒಂದುಪ್ಪೆ ಅವೇ ಪ್ರಕಾರ ನೆವನಗ ಬೋಡಾದ ಉಪ್ಪಾರದ ಪುಲಿ ಕೊಯ್ಪುನ ಪೊರ್ತುದ ಕಾಲ ಮಾಡಪತ್ತಿ ಮೈಸಂದಾಯನ ಮುಗುಲಿ ಕಾರು ಕೊರಂಡ ಉಪ್ಪಾರದ ಪುಲಿ ಕೊಯ್ಪುನ ಪೊರ್ತುಡು ಮಾಡಪತ್ತಿ ಮೈಸಂದಾಯರ ಕಿನ್ನಿದಾರು ಕೊಡಂಗೆದರ ಮಾಯಮಂತಿನ ಪೊರ್ತುದ ಗಲಿಗೆ ನನ್ನ ಉಲ್ಲಾಕುಲಿತ್ತನ ಸೀಮೆನು ತೂಂಡರೆ ಉದ್ಯಾವರದ ಬೂತನು ಉದ್ಯಾವರ ಗಿಡತೊಂಡ ಕುತ್ತಾರದ ಮಣ್ಣಡು ಏಳು ಶೆಟ್ಟಿವಾಲನ ಮದುಪುಡು ಏಳು ಕಾಟ್ರಿ ಲಿಂಗಡು ಆನಿದ ಕಾಲಡು ಬೊಳ್ಳಿದ ತಿಂಗಡು ಬಂಗಾರದ ಅರಿವನಾದ ಹುಟ್ಟೊಂದು ಬತ್ತಿನ ಚಿತ್ತಮಹಾತ್ಮದ ಕಲಜ್ಜ ನನ್ನ ಹಲವಾರು ಕೋಟಿ ಕೆಲವಾರು ಪುಂಚ ಅಂದಾನ ಮುಳಿಯ ಸಾಂತಾಲ ಪದವು ಬುರ್ದುಗೋಲಿದ ಮಣ್ಣೆ ಉಳ್ಳಾಲದ ಕೋಟಿ ಮೆರೆಯೊಂದು ಬತ್ತನ ಹೊರಲು ಚಿತ್ತ ಮಹಾತ್ಮದ ಕಲೆ ಇಂದೊಂಜಿ ಪುಣ್ಯದ ಮಣ್ಣೆ ಅಪ್ಪೆ ದುರ್ಗಾ ಪರಮೇಶ್ವರನ ಧರ್ಮನ ಬತ್ತೊಂಡ ಮಾಲಿಂಗೇಶ್ವರ ದೇವರ ಧರ್ಮ ಸಂಸಾರದ ಹಿರಿಯ ಪಿರಿಯಾಕಲ ಭಕ್ತಿ ಹಿರಿಯ ಕಿರಿಯ ಭಾಗದ ಕಲ ಧರ್ಮನ ಮೆಚ್ಚೊಂದು ಏನಿದರ ಊರ್ದರ ಉಂಗುಷ್ಟ ಅರಳ್ತರ ಬಿದ್ದೆ ತುಯಿನ ಕಣ್ಣಿಜ್ಜಿ ಕೇಣ್ಣೆಗೆ ಬಿದ್ದಿ ಬತ್ತಿನ ದೈವನು ಕಲ್ಲು ಕಟ್ಟೆ ಬಾರ್ದು ನಿರ್ಮಾಣ ಮಂತು ಎನ್ನಲ ಮನಸ್ಸುದ ಭಕ್ತಿಡು ಇನಿವರ ಮುಟ್ಟ ಆರಾಧನೆ ಕರ್ತದೆ. ಕಾಲ ಕಾಲ ವರ್ಷ ವರ್ಷ ಅಜ್ಜನು ಬೊಲ್ಪುಡು ಬಾಡುಡು ಒಂಜಿ ಕೊಂಡೆ ಪೇರು ಕೊರಡು ತರ್ಪೇದ ತಮ್ಮನ ಕೊರಡೊಂದು ತೀರ್ಮಾನ ಮಂತಿ ಪ್ರಕಾರನೆ ಊರುನು ಬರ್ಪಾದು ಮದಿಪುನು ಮದಿಪಾದು ಈ ಪೊರ್ತುದ ಗಲಿಗೆ ಸಂಸಾರದ ಕುಲು ಮೆಗ್ಗೆ ಪಲೆ ತಮ್ಮಾಲೆರುವತೆ ಏಕರಾಶಿದ ಕುಟುಂಬ ರಾಶಿರುಂತೊಂದು ಸ್ವಾಮಿ ಸಾರ್ಲ ಪಟ್ಟದುಲ್ಲಾಯನ ಪ್ರಾರ್ಥನೆ ಮನ್ಪುನ ಪೊರ್ತುದ ಗಲಿಗೆ ಅಜ್ಜ ಎಂಕುಲು ಮಂತಿನ ಕಟ್ಟತ್ತೆಂಗ್ಲ ಹಿರಿಯ ಪಿರಿಯಾಕಲ ಕಟ್ಟು ಪತ್ತೊಲ್ಲೆ ಇರ್ನ ಸಿದ್ದುಳ್ಳ ಪೆರಿಯುಳ್ಳಯನ ಧರ್ಮನ ಬತ್ತೊಲ್ಲೆ ಕದ್ರಿ ಮಂಜುನಾಥ ದೇವರು ಸೋಮನಾಥ ದೇವರು ಅವೇ ಪ್ರಕಾರ ಗುತ್ತಾರದ ಮಾಯದ ಸಾರಿವತ್ತೊಲ್ಲೆ ಈ ಪುಣ್ಯ ಪುಣ್ಯದ ಮಣ್ಣೆಗೆ ಬಂದಾಗ ಗ್ರಾಮ ದೇವರನ್ನ ಚಿತ್ತಬತ್ತಲೆ ಗ್ರಾಮ ದೈವದ ಅನುಗ್ರಹ ಕಟ್ಟೊಲ್ಲೆ ಮುಕಲ ಸಂಸಾರದ ಭಕ್ತಿನ ಮೆಚ್ಚೊಲ್ಲೆ ಅರೆಗಲಿಗೆದ ಮಟ್ಟಿಗೆ ಆಕಾಶ ಸಂಚಾರೊಡಿತ್ತಂದಲ ಅರೆಗಲಿಗೆದ ಮಟ್ಟ ಭೂಮಂಡಲ ಚಿತ್ತಲಿ ಪಾಲೆ ಭೂಮಂಡಲ ಬುಡ್ಲೆ ಸಂಸಾರದ ಮನಸ್ಸಿನ ಮಂಚಬಾರದ ನಮ್ಮೊಂದುಲ್ಲೇರಿ ಅಕಲ ಭಕ್ತಿದಾವಲ್ಲೆ ಅಕಲ ಭಕ್ತಿ ಬುಡ್ಲೆ ಈ ಪುಣ್ಯದ ಮಣ್ಣಡು ಸಂಸಾರದ ಕುಲು ವೀಳ್ಯ ಕೊಡ್ದುಂತಾಯನ ಮಾನ್ಯನ ಮಿತ್ತಿ ಅರೆಗಲಿಗೆದ ಜೋಗನು ಬರ್ಪಾದೆ ಏರಾಯನ ಗೊಂಪಾಡೆ ಪತ್ತಾಯನ ಗಂಟೆಡು ಕೋಪಾಯನ ಗಗ್ಗಡೆ ಸರ್ವೇರು ಪಾಡಿನ ಪೋಕು ಈ ಪುಣ್ಯದ ಮಣ್ಣಡು ಸಾರ್ಲ ಪಟ್ಟದುಲ್ಲೆ ಪ್ರತಿಪೂರ್ಣ.